ಕಲಿಯುಗದ ಕಾರಣಿಕ ಪುರುಷರಾದ ಕೋಟಿ ಚೆನ್ನಯ್ಯರನ್ನು ನಂಬಿದವರ ಬದುಕಲ್ಲಿ ಒಂದಲ್ಲ ಒಂದು ಪವಾಡಗಳಾಗಿರುವುದಕ್ಕೆ ಹಲವಾರು ನಿದರ್ಶನಗಳು ನಮ್ಮ ಕಣ್ಣ ಮುಂದಿದೆ. ಕಳೆದ ಕೆಲವು ವರ್ಷಗಳ ಹಿಂದೆ ಸಮಗ್ರವಾಗಿ ಜೀರ್ಣೋದ್ಧಾರಗೊಂಡು ಐತಿಹಾಸಿಕವಾದ ಬ್ರಹ್ಮಕಲಶೋತ್ಸವ ನಡೆದ ಪುತ್ತೂರು ತಾಲೂಕಿನ ಗೆಜ್ಜೆಗಿರಿಯ ಶ್ರೀ ದೇಯಿಬೈದೆತಿ ಕೋಟಿ ಚೆನ್ನಯ್ಯರ ಪುಣ್ಯಕ್ಷೇತ್ರದಲ್ಲಿ ಈಗ ವರ್ಷಾವಧಿ ಉತ್ಸವದ ಸಂಭ್ರಮ. ಶುಕ್ರವಾರ ಮಂಗಳೂರು ತಾಲೂಕು, ಉಳ್ಳಾಲ ತಾಲೂಕಿನಲ್ಲಿ ಸಂಗ್ರಹಿಸಲಾದ ಹಸಿರುವಾಣಿ ಹೊರೆ ಕಾಣಿಕೆ ಕಂಕನಾಡಿ ಗರಡಿ ಕ್ಷೇತ್ರದಲ್ಲಿ ಕ್ಷೇತ್ರದ ಅಧ್ಯಕ್ಷರಾದ ಚಿತ್ತರಂಜನ್ ಅವರ ಪ್ರಾರ್ಥನೆಯ ಮೂಲಕ ಸಂಭ್ರಮದಿಂದ ಹೊರಟಿತ್ತು. ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕರಾದ ಡಿ ವೇದವ್ಯಾಸ ಕಾಮತ್, ಹೊರೆ ಕಾಣಿಕೆ ಸಮಿತಿ ಅಧ್ಯಕ್ಷರಾದ ಸತೀಶ್ ಕುಂಪಲ, ಗೆಜ್ಜೆಗಿರಿ ಸಮಿತಿ ಅಧ್ಯಕ್ಷರಾದ ರವಿ ಚಿಲಿಂಬಿ, ಬಿಲ್ಲವ ಮಹಾಮಂಡಲದ ಅಧ್ಯಕ್ಷರಾದ ರಾಜಶೇಖರ ಕೋಟ್ಯಾನ್ ಸೇರಿದಂತೆ ಹಲವಾರು ಗಣ್ಯರು ಈ ವೇಳೆ ಶುಭ ಕೋರಿದ್ದರು.
ಅವರು ಎಲ್ಲ ಒಟ್ಟು ಸೇರಿ, ಎಲ್ಲ ಭಕ್ತಾದಿಗಳು ಒಟ್ಟು ಸೇರಿ, ಮಂಗಳೂರಿನ ಜನಪ್ರತಿನಿಧಿಗಳು, ಕಾರ್ಪೊರೇಟರ್ಗಳು, ಎಲ್ಲ ಧಾರ್ಮಿಕ ಮುಖಂಡರು, ಪಾರ್ಟಿಯ ಮುಖಂಡರು ಎಲ್ಲರೂ ಒಟ್ಟು ಸೇರಿ ಇವತ್ತು ಪ್ರಾರ್ಥನೆಯನ್ನು ಮಾಡಿ ಶ್ರೀ ಕ್ಷೇತ್ರದಿಂದ ಹಸಿರು ಹೊರೆಕಾಣಿಕ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ತಾಯಿ ಮಂಗಳಾಂಬಿಕೆಯಲ್ಲಿ ಪ್ರಾರ್ಥನೆಯನ್ನು ಮಾಡೋದು, ಕದ್ರಿ ಮಂಜುನಾಥೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡೋದು, ಈ ಉತ್ಸವ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಉತ್ಸವವಾಗಿ ಎಲ್ಲರೂ ಹೋಗಿ ಶ್ರೀ ಕ್ಷೇತ್ರ ಗೆಜ್ಜೆಗಿರಿಯಲ್ಲಿ ಆ ಕ್ಷೇತ್ರದ ಸಾನ್ನಿಧ್ಯಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡಿ ಕ್ಷೇತ್ರದ ಶಕ್ತಿಗಳ ಆಶೀರ್ವಾದವನ್ನು ಪಡೆದುಕೊಂಡು ಈ ತುಳುನಾಡಿನ ಮಣ್ಣಲ್ಲಿ ಸತ್ಯ, ಧರ್ಮ, ನ್ಯಾಯ ಯಾವತ್ತೂ ನೆಲೆ ನಿಂತಿದೆ ಅನ್ನುವಂಥ ಒಂದು ಮಾತು ಸತ್ಯ ಆಗುವ ರೀತಿಯಲ್ಲಿ ಈ ಉತ್ಸವವನ್ನು ಆಚರಣೆ ಮಾಡಬೇಕು. ನಾವೆಲ್ಲ ಅದರಲ್ಲಿ ಒಂದಾಗಿ ಒಟ್ಟಾಗಿ ಸೇರಿಕೊಂಡು ಇವತ್ತು ಅತ್ಯಂತ ಸಂತೋಷ ಸಂಭ್ರಮದಿಂದ ಪಾಲ್ಗೊಳ್ತಾ ಇದ್ದೇವೆ.
ಭಾನುವಾರ ಶ್ರೀ ಕ್ಷೇತ್ರದಲ್ಲಿ ಮಹಾಮಾತೆ ದೇಯಿ ಬೈದಿದಿ ಅಮ್ಮನವರ ಮಡಿಲ ಪ್ರಸಾದವನ್ನು ಮಾತೆಯರ ಮಡಿಲು ತುಂಬಿಸುವ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಈ ಮಧ್ಯೆ ಗೋವಾದ ಉದ್ಯಮಿಯೊಬ್ಬರು ತನ್ನ ಕುಟುಂಬಕ್ಕೆ ಸಂತಾನದ ಭಾಗ್ಯ ಕರುಣಿಸಿದ ದೇಯಿ ಬೈದೆತಿಗೆ ಬೆಳ್ಳಿಯ ಮುಖವಾಡ ಸಮರ್ಪಿಸಿ ಕೃತಾರ್ಥರಾಗಿದ್ದಾರೆ. ಶ್ರೀಮತಿ ರೇವತಿ ಮತ್ತು ಚಂದ್ರಹಾಸ ಅಮೀನ್ ತನ್ನ ಮಗಳಿಗೆ ಅವನಿಯನ್ನು ಸುಸೂತ್ರವಾಗಿ ಕರುಣಿಸುವುದಕ್ಕಾಗಿ ಸಮರ್ಪಣಾ ಭಾವದಿಂದ ಈ ಹರಕೆ ನೀಡಿರುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ಮುಖವಾಡ ರಚಿತ ಶಿಲ್ಪಿಯು ಪ್ರಭಾವಳಿಯನ್ನು ಸಮರ್ಪಿಸಿದ್ದಾರೆ ಎಂದು Abbakka TV ಜೊತೆಗೆ ದೂರವಾಣಿ ಸಂಪರ್ಕದ ಮೂಲಕ ಚಂದ್ರಹಾಸ್ ಅಮೀನ್ ಮಾತನಾಡಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಸರ್, ಇದು ನಮ್ಮ ಈ ಗೆಜ್ಜೆಗಿರಿ ಕ್ಷೇತ್ರಕ್ಕೆ ತಮ್ಮ ಕುಟುಂಬದ ವತಿಯಿಂದ ಒಂದು ಹರಿಕೆಯನ್ನು ಸಮರ್ಪಿಸಿದ್ದೀರಿ.
ಹೌದು.
ಈ ಕ್ಷೇತ್ರದ ಕಾರಣಿಕ ಮತ್ತು ನಿಮ್ಮ ಬದುಕಲ್ಲಿ ಆದಂತ ಅನುಭವ ಏನ್ ಸರ್?
ಹೌದು, ನಮ್ಮ ಗೆಜ್ಜೆಗಿರಿಯ ಇಲ್ಲಿ ಶುರುವಿನಿಂದ ಹಿಡಿದದ್ದು ಈ ತನಕ ನಾವು ಇಲ್ಲಿ ಟ್ರಸ್ಟಿ ಆಗಿದ್ದೇವೆ.
ಹಾಗೆ ಎಲ್ಲಾ ಒಂದು ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಯಾವುದನ್ನೂ ಒಂದು ನಮಗೆ ದಯಪಾಲಿಸುವಂತದ್ದು ಶಕ್ತಿ ಕೋಟಿ ಚೆನ್ನಯರು, ಹಾಗೆ ದೇಯಿ ಬೈದೇವಿ, ಹಾಗೆ ಇಲ್ಲಿಯ ದೈವ ದೇವತೆಗಳು.
ಓಕೆ.
ಅದನ್ನು ನಾವು ಬಹಳಷ್ಟು ಮನಸಾರೆ ನಂಬುತ್ತಾ ಇದ್ದೇವೆ.
ಹ್ಮ್
ಆದರೂ ಒಂದು ಕೆಲವೊಂದು ಸಮಯದಲ್ಲಿ ಒಂದು ಚಿಕ್ಕ ಪುಟ್ಟ ತೊಂದರೆಗಳು ಬರುವುದು ಯಾರಿಗೂ ಸ್ವಾಭಾವಿಕ. ಅದು ನಮಗೆ ಬಂದಿದೆ, ಇವರಿಗೆ ಬರ್ಲಿಲ್ಲ ಯಾಕೆ ಅಂತ ಪ್ರಶ್ನೆ ಅಲ್ಲ.
ಹ್ಮ್
ಕಳೆದ ವರ್ಷದ ನಮ್ಮ ಕೋಟಿ ಚೆನ್ನಯರ ಪಾತ್ರಿಗಳ ದರ್ಶನದಲ್ಲಿ ನಾನು ಅವರ ಹತ್ರ ಕೇಳಿಕೊಂಡೆ,
ಹ್ಮ್
ದೈವಗಳೇ, ನೀವು ಇಂಥ ಇಂಥ ನನ್ನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದೇನೆ, ನಮ್ಮ ಒಂದು ವಂಶ ಕುಡಿ ಆ ಸಮಸ್ಯೆಯನ್ನು ನೀವು ಪರಿಹರಿಸಿಕೊಡ್ಬೇಕು.
ಹ್ಮ್
ಪರಿಹರಿಸಿಕೊಟ್ಟಲ್ಲಿ ನಿಮಗೆ ಏನಾಗಬೇಕು ನನ್ನಿಂದ, ನನ್ನ ಶಕ್ತಿಯ ಅನುಸಾರವಾಗಿ ಹೇಳಿದ್ರಲ್ಲಿ ನಾನು ಖಂಡಿತವಾಗಿ ಅದನ್ನು ನೆರವೇರಿಸ್ತೇನೆ ಅಂತ ಅವ್ರ ಹತ್ರ ಮೊರೆ ಹೋದೆ.
ಓಕೆ.
ಆಗ ಆ ದೈವಗಳ ನುಡಿಯಲ್ಲಿ ನಿಮ್ಮ ಯಾವ ತೊಂದರೆಯನ್ನು ನಮ್ಮ ತೊಂದರೆ ಅಂತ ಇಟ್ಟುಕೊಂಡು ನಿಮಗೆ ತೊಂದರೆ ಆಗದಾಗೆ ಅವಳ ಹೆರಿಗೆಯನ್ನು ಮಾಡಿಸಿ ಮಗುವಿಗೆ ತೊಂದರೆ ಆಗದಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು, ನೀವು ಏನು ಕೊಡ್ತೀರಾ ಅದು ನಿಮಗೆ ಬಿಟ್ಟದ್ದ ಅಂತ ಹೇಳಿದ್ರು.
ಓಕೆ.
ಆವಾಗ ನಾನು ಮನಸಾರೆ ಹೇಳಿದೆ, ನಾವು ನಿಮ್ಮ ತಾಯಿಗೆ ಆ ಮುಖವಾಡವನ್ನು ಒಂದು ಬೆಳ್ಳಿಯ ರೂಪದಲ್ಲಿ ಮಾಡಿಸಿ ಹಾಕುವ ಅಂತ ನಾನು ಮನಸ್ಸಿನಲ್ಲಿ ಈಗಲ್ಲ ಬಹಳಷ್ಟು ಸಮಯದಿಂದ ಒಂದು ನನಗೆ ನೋಡ್ಲಿಕ್ಕೆ ಅದು ಕಾಣ್ತಿತ್ತು.
ಹ್ಮ್
ಆದ್ರೆ ಈ ಸಂದರ್ಭ ಬಂದಿದೆ ಇವತ್ತು ಅದನ್ನು ಹೇಳಲಿಕ್ಕೆ.
ಹ್ಮ್
ಆದ್ರೆ ನಾನು ಆ ಪ್ರಯುಕ್ತ ನಾನು ಅದನ್ನು ಮಾಡಿಸಿಕೊಡ್ಬೇಕಂತ ನಾನು ನಿಮ್ಮನ್ನು ಕೇಳಿಕೊಳ್ತೇನೆ ಅಂತ ಹೇಳಿದ್ದಕ್ಕೆ ನನಗೆ ಪುರ್ಪ ಕೊಟ್ಟಿದ್ದಾರೆ.
ಓಕೆ.
ಅವ್ರ ದರ್ಶನದಲ್ಲಿ ಪುರ್ಪ ಕೊಟ್ಟ ಪ್ರಕಾರ ಈಗ
ಅಂದ್ರೆ ಸುಸೂತ್ರವಾಗಿ ಡೆಲಿವರಿ ಆಯ್ತು.
ಡೆಲಿವರಿ ಆಯ್ತು. ಡೆಲಿವರಿ ಆದ ನಂತರ ಈಗ ಮಗುವಿಗೆ 9 ತಿಂಗಳಾಯ್ತು.
ಹ್ಮ್ ಹ್ಮ್
ಈಗ ಮಗು ಇಂಥ ಒಂದು ಹೆಲ್ತಿಯಲ್ಲಿ ಇದೆ, ಒಂದು ಒಳ್ಳೆಯ ವಾತಾವರಣದಲ್ಲಿ ಇದೆ, ಒಳ್ಳೆಯ ವಿಷಯದಲ್ಲಿ ಇದೆ.
ಹ್ಮ್
ಆಗ ನಾವು ಈ ಶಕ್ತಿಯನ್ನು ಮನಸಾರೆ ನಂಬಿ ನಿನ್ನೆ ಅದನ್ನು ಒಂದು ಬೆಳ್ಳಿಯ ಒಂದು ಅದರ ಮುಖವಾಡ ಅದರ ನಿಜ ರೂಪ ಇದು ಈಗ ಮೂರ್ತಿಯಲ್ಲಿ ಹೇಗಿತ್ತು ಅದನ್ನೇ ಅಚ್ಚು ತೆಗೆದು ಮಾಡಿಸಿ ನಾವು ಅವರಿಗೆ ಒಪ್ಪಿಸಿದ್ದೇವೆ,
ಹ್ಮ್ ಹ್ಮ್ ಬಿಂಬದ ರೀತಿಯ ಮುಖವಾಡ. ಹ್ಮ್ ಹ್ಮ್ ಅದು ದೇಯಿ ಬೈದೆತಿಗೆ.
ದೇವಿ ವೈದ್ಯರಿಗೆ ಒಪ್ಪಿಸಿದ್ದೇವೆ.
ಹ್ಮ್ ಓಕೆ.
ಅದರ ಒಟ್ಟಿಗೆ ಒಂದು ಕಾಕತಾಳಿ ಅಂತ ಹೇಳಿಕೊಂಡು ನಾವು ಅದರ ಮುಖವಾಡನ್ನು ಮಾಡುವಾಗ ಆ ಮಾಡುವಂತ ವ್ಯಕ್ತಿ ನೋಡಿ ನಮ್ಮ ಶಿಲ್ಪಿಯವರು ಸುರೇಶ್ ಪೂಜಾರಿ ಅಂತ ಅವರ ಹೆಸರು, ನಮ್ಮವರೇ.
ಹ್ಮ್ ಓಕೆ ಓಕೆ
ಅವರು ಹೇಳಿದ್ರು ನಾನು ಅದಕ್ಕೆ ಹಿಂದಿಂದ ಒಂದು ಪ್ರಭಾವಳಿಯನ್ನು ಮಾಡ್ತಿ ಕೊಡ್ತೇನೆ ಅಂತ ಹೇಳಿಕೆ ಅವರನ್ನು ಮನಸಾರೆ ಇಚ್ಛೆಯಿಂದ ಗಂಡ ಹೆಂಡತಿ ಅದನ್ನು ಕೋರಿಕೊಂಡ್ರು. ಆಗ ನಾವು ಟ್ರಸ್ಟಿಗಳೆಲ್ಲ ಸೇರಿಕೊಂಡು ಹೌದು ನೀವು ಅದನ್ನು ಮಾಡಿಸಿಕೊಡಿ, ನಾವು ಇದನ್ನು ಮಾಡಿಸಿಕೊಡ್ತೇವೆ.
ಓಕೆ
ಆಗ ದೇವಿ ಬೈದೇವಿಯ ಪೂರ್ಣ ಒಂದು ಶಕ್ತಿ ನಮಗೆ ಎಲ್ಲಾ ನಮ್ಮ ಸಮಾಜಕ್ಕಾಗ್ಲಿ ನಮ್ಮ ಎಲ್ಲಾ ದೇವರನ್ನು ನಂಬಿದವರಿಗಾಗ್ಲಿ ಬರ್ಲಿ ಅಂತ ಹೇಳ್ಕೊಂಡು ಎರಡೂ ಜನ ಅದನ್ನು ನಿನ್ನೆ ಒಪ್ಪಿಸಿದ್ದೇವೆ.
ಓಕೆ. ಹಾಗಾದ್ರೆ ಈಗ ಬರೇ ಬಳ್ಳಾಳ್ರ ಮುಳ್ಳು ತೆಗೆದದ್ದು ಮಾತ್ರ ಅಲ್ಲ ಅಮ್ಮ, ಇಡೀ ಸಮಾಜದ ನೋವನ್ನು ಪರಿಹರಿಸ್ತಾಳೆ ಅಂತ ನಿಮ್ಮ ನಂಬಿಕೆ ಅಂತ ಬಹಳಷ್ಟು ಸಂತೋಷದಿಂದ ಕೃತಜ್ಞತಾ ಭಾವದಿಂದ ಸಮರ್ಪಿಸಿದ್ದೀರಿ ಸರ್.
ಖಂಡಿತವಾಗಿಯೂ ನಮಗೆ ಬಹಳ ಸಂತೋಷ. ನಮ್ಮ ಎಲ್ಲ ಸಮಾಜದವರಿಗೂ ನಾವೊಂದು ಎಲ್ಲ ಪರಿಚಿತರಾಗಿದ್ದರಿಂದ ಈ ವಿಷಯ ಎಲ್ಲರಿಗೂ ಗೊತ್ತಿದೆ. ಎಲ್ಲರೂ ಹಾರಿಸಿದ್ದಾರೆ, ಎಲ್ಲರೂ ಕಣ್ಣನೀರಿಟ್ಟಿದ್ದಾರೆ, ಎಲ್ಲರ ಕಣ್ಣನೀರನ್ನು ಒರೆಸಿದ್ದಾರೆ ತಾಯಿ
ಅಲ್ಲ ಅಂತ ಅದೊಂದು ಸಂತೋಷ. ಯಾಕಂದ್ರೆ ನಿಮ್ಮ ಮಾತುಗಳು ಬರ್ತಾ ಇರೋದು ಹೃದಯದಿಂದ, ಅದರಿಂದಾಗಿ ಎಲ್ಲವನ್ನೂ ಮರೆತು ಅಮ್ಮನಿಗೆ ಸಮರ್ಪಣೆ ಮಾಡಿದ್ದೀರಿ. ಓಕೆ ಓಕೆ ಸರ್, ಧನ್ಯವಾದಗಳು. ಚೆನ್ನಾಗಿ ಆಗಲಿ ಮಗುವಿನ ಆರೋಗ್ಯ.
ಬಹಳ ಬಹಳ
ಇಲ್ಲ ಇಲ್ಲ, ಅವಳೊಂದು ದಾಖಲೆ. ಈಗ ಹೆಣ್ಣು ಮಗ ಅಲ್ಲ ಅವಳು, ಹೆಣ್ಣು ಮಗಳು ಅವಳು ಅವಳು ಅಮ್ಮನ ಹಾಗೆ ವಿಶ್ವವಿಖ್ಯಾತಿ ಆಗ್ಲಿ ಅಂತೇಳಿ ಭಾಷೆ ಆಶಿಸ್ತೇವೆ ಸರ್. ಧನ್ಯವಾದ.
ನನಗೆ ಎರಡು ಹೆಣ್ಣು ಮಕ್ಕಳು, ಆ ಎರಡು ಜನರಿಗೂ ಎರಡು ಹೆಣ್ಣು ಮಕ್ಕಳು, ಎರಡು ಎಲ್ಲ ನಮ್ಮ ಸಂಸಾರ ಸಂತೋಷದಲ್ಲಿದ್ದಾರೆ.
ಓಕೆ, ಧನ್ಯವಾದಗಳು ಸರ್, ಧನ್ಯವಾದ.
ಸರಿ ಸರಿ.